ಇನ್ನು ಟಿವಿ ನೈನ್ ನಿರಂತರ ವರದಿಯಿಂದಾಗಿ ಒಂದಷ್ಟು ಕಿತ್ಕೊಂಡು ಹೋಗಿದ್ದಂಥ ರೋಡ್ಗಳಿಗೆ ಡಾಂಬಾರು ಭಾಗ್ಯ ಸಿಕ್ಕಿದೆ. ಹಾಗೇನೇ ಟ್ರಾಫಿಕ್ ಜಾಮ್ ಬಗ್ಗೆ ಟಿವಿ ನೈನ್ ವರದಿ ಮಾಡಿತ್ತು. ಇದಕ್ಕೆ ಡಿಸಿಎಂ ಕೂಡ ಸ್ಪಂದಿಸಿದ್ದಾರೆ. ಇನ್ನೊಂದು ಕಡೆ ದಾವಣಗೆರೆಯಲ್ಲಿ ಒಂದು ಕುಗ್ರಾಮಕ್ಕೆ ಬಸ್ಸೇ ನೋಡಿರಲಿಲ್ಲ ಅಲ್ಲಿನ ಜನ, ಅಲ್ಲಿಗೂ ಕೂಡ ಬಸ್ ವ್ಯವಸ್ಥೆ ಆಗಿದೆ.
ಬೆಂಗಳೂರಿನ ಯಾವುದೇ ರಸ್ತೆಗೆ ಎಂಟ್ರಿ ಕೊಟ್ಟರು ಕೂಡ ರಸ್ತೆ ಗುಂಡಿಗಳು ಜನರನ್ನ welcome ಮಾಡ್ತಾ ಇದೆ.
ಇನ್ನು ಟಿವಿ ನೈನ್ ನಿರಂತರ ವರದಿಯ ಬಿಗ್ ಇಂಪ್ಯಾಕ್ಟ್ ಇದು. ಜಲಮಂಡಳಿಯ ಕಾಮಗಾರಿಯಿಂದ ಹದಗೆಟ್ಟಿದ್ದಂತಹ ರಸ್ತೆಗೆ.
ರಸ್ತೆಗೆ ಟಾರ್ ಹಾಕಿರುವಂತದ್ದು ಅಂದ್ರೆ.
ರಸ್ತೆ ಗುಂಡಿ ಬಗ್ಗೆ ಟಿವಿ ನೈನ್ ನಿರಂತರ ವರದಿ ಎಚ್ಚೆತ್ತ ಡಿಸಿಎಂ. ಗುಂಡಿ ಮುಚ್ಚಲು ಬಿಬಿಎಂಪಿ ಕಮಿಷನರ್ಗೆ ಹದಿನೈದು ದಿನ ಗಡುವು. ಹೆಜ್ಜೆ ಹೆಜ್ಜೆಗೂ ಗುಂಡಿಗಳು, ದಾರಿಯುದ್ದಕ್ಕೂ ಹೊಂಡಗಳು. ಬೆಂಗಳೂರಿನ ಗುಂಡಿ ಗಂಡಾಂತರ ಹೆಸರಿನಲ್ಲಿ ಟಿವಿ ನೈನ್ ನಿರಂತರ ವರದಿ ಮಾಡಿತ್ತು. ಇದರಿಂದ ಎಚ್ಚೆತ್ತ ಡಿಸಿಎಂ ಡಿಕೆಶಿ ಗುಂಡಿ ಮುಚ್ಚಲು ಪಾಲಿಕೆಗೆ ಹದಿನೈದು ದಿನಗಳ ಗಡುವು ನೀಡಿದ್ದಾರೆ. ಅಲ್ಲದೆ ಎರಡು ಸಾವಿರದ ಏಳ್ನೂರ ತೊಂಬತ್ತೈದು ಗುಂಡಿಗಳನ್ನ ಗುರುತಿಸಿ ಅವುಗಳನ್ನ ಮುಚ್ಚಲು ಆರ್ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡುತ್ತಿರುವುದಾಗಿ ಹೇಳಿದ್ದಾರೆ. ಇನ್ನು ಟಿವಿ ನೈನ್ ವರದಿ ಬೆನ್ನಲ್ಲೇ ಹಲವೆಡೆ ಗುಂಡಿ ಬಿದ್ದ ರಸ್ತೆಗಳಿಗೆ ಡಾಂಬರು ಭಾಗ್ಯ ಸಿಕ್ಕಿದೆ. Subbaiah circle to Richmond town ರಸ್ತೆಗೆ ಇದೀಗ ಟಾರ್ ಬಿದ್ದಿದೆ. ವಾಹನ ಸವಾರರು ಟಿವಿ ನೈನ್ಗೆ ಧನ್ಯವಾದ ಹೇಳಿದ್ದಾರೆ.
ಮುಂಚೆ ಎಲ್ಲ ಹಳ್ಳ ದಿಣ್ಣೆ ಎಲ್ಲ ಇತ್ತು, ಸ್ವಲ್ಪ ಟ್ರಾಫಿಕ್ ಜಾಮ್ ಎಲ್ಲ ಆಗೋದು. ಇವಾಗ ಸಲೀಸಾಗಿದೆ. ನಿಮಗೆ thanks ಹೇಳಬೇಕು.
ಟ್ರಾಫಿಕ್ ಜಾಮ್ ಬಗ್ಗೆ ಟಿವಿ ನೈನ್ ವರದಿ, ಡಿಸಿಎಂ ಸ್ಪಂದನೆ. ಬೆಂಗಳೂರಿನ ರಾಜಕಾಲುವೆ ಸುತ್ತಮುತ್ತ ರಸ್ತೆ ನಿರ್ಮಾಣ ಭರವಸೆ. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಬಗ್ಗೆಯೂ ಟಿವಿ ನೈನ್ ಏನ್ ಟ್ರಾಫಿಕ್ ಗುರು ಅಂತ ನಿರಂತರ ವರದಿಯನ್ನ ಮಾಡಿತ್ತು. ಇದರಿಂದ ಎಚ್ಚೆತ್ತಿರೋ ಡಿಸಿಎಂ ಡಿಕೆ ಹೊಸ ಯೋಜನೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ನಗರದಲ್ಲಿನ ಮುನ್ನೂರು ಕಿಲೋಮೀಟರ್ ರಾಜಕಾಲುವೆ ವ್ಯಾಪ್ತಿಯಲ್ಲಿ ಮೂವತ್ತರಿಂದ ಐವತ್ತು ಅಡಿ ರಸ್ತೆ ನಿರ್ಮಿಸಲು ಪ್ಲಾನ್ ಮಾಡಿದ್ದಾರೆ. ಇನ್ನು ರಸ್ತೆಗಾಗಿ ಜಾಗ ಬಿಟ್ಟುಕೊಡೋರಿಗೆ ಎರಡು ಪಟ್ಟು ಹೆಚ್ಚು ಪರಿಹಾರ ಕೊಡೋದಾಗಿ ತಿಳಿಸಿದ್ದಾರೆ.
ಮೂವತ್ತು ನಲವತ್ತು ಅಡಿ ರೋಡು, ಆ ರೋಡ್ನ ಕಾಲುವೆ ಪಕ್ಕ ಆ ಕಡೆ ಈ ಕಡೆ ಒಂದು ಹೊಸ ರೋಡ್ನ ಕ್ರಿಯೇಟ್ ಮಾಡಿ, ಅವೆಲ್ಲ ಪ್ರೈವೇಟ್ ಜಾಗಗಳು ಯಾರು ಬಿಟ್ಕೊಡ್ತಾರೆ, ನೋಟಿಫಿಕೇಷನ್ ಮಾಡ್ತೀವಿ. ಅವ್ರಿಗೆ ಕಾಂಪನ್ಸೇಷನ್ ಆಗಿ ಟಿ ಡಿ ಆರ್ ಏನು two times the land value ಅಂತ ಇದೆ, ಆ ಟಿ ಡಿ ಆರನ್ನು ಅವ್ರಿಗೆ ಕೊಡ್ತೇವೆ.
ಟಿವಿ ನೈನ್ ವರದಿ ಎಫೆಕ್ಟ್ ದಾವಣಗೆರೆಯ ಗ್ರಾಮಕ್ಕೆ ಬಂತು ಬಸ್. ದಾವಣಗೆರೆ ಜಿಲ್ಲೆ ಮಾಯಕೊಂಡ ಕ್ಷೇತ್ರದ ಗುಡ್ಡದ ಹಟ್ಟಿಯಲ್ಲಿಯ ಶಾಲಾ ಬಾಲಕಿಯೊಬ್ಬಳು ನಮ್ಮೂರಿಗೆ ಬಸ್ಸು ಬಿಡಿ, ಇಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಮದುವೆ ಮಾಡಿ ಬಿಡ್ತಾರೆ ಅಂತ ಗೋಳನ್ನ ತೋಡಿಕೊಂಡಿದ್ಲು. ಈ ಬಗ್ಗೆ ಟಿವಿ ನೈನ್ ವರದಿ ಬಿತ್ತರ ಮಾಡಿತ್ತು.
ತುಂಬಾ ಪ್ರಾಬ್ಲಮ್ ಆಗೈತೆ ಸರ್. ನಮಗೆ ಬಸ್ ಬರಲಿಲ್ಲ ಅಂದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಸರ್. ಸುಮಾರು ಮಕ್ಕಳು ಶಾಲೆ ಬಿಟ್ಟಿದ್ದಾರೆ ಸರ್. ಮತ್ತೆ ಚಿಕ್ಕ ಚಿಕ್ಕ ವಯಸ್ಸಿಗೆಲ್ಲ ತುಂಬಾ ಮದುವೆ ಮಾಡಿಸಿದ್ದಾರೆ ಸರ್. ಸ್ಕೂಲಿಗೆ ಹೋಗೋದು ಬೇಡ, ಯಾತರದ್ದು ಬೇಡ, ಸುಮ್ಮ ಮನೆಗಿರ್ರಿ ಅಂತಿದ್ದಾರೆ ಸರ್. ನಾವೇನು ಮಾಡ್ಬೇಕು ಸರ್? ನಮಗೆ ಓದ್ಬೇಕಂತ ನಿಮಗೆ ಆಸೆ ಇದೆ ಸರ್ ನಮಗೆ.
ಟಿವಿ ನೈನ್ ವರದಿ ಬೆನ್ನಲ್ಲೇ ಗುಡ್ಡದಹಳ್ಳಿ ಗ್ರಾಮಕ್ಕೆ ಬಸ್ ಸೌಲಭ್ಯ ಸಿಕ್ಕಿದೆ. ಖುದ್ದು ದಾವಣಗೆರೆ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರೇ ಗ್ರಾಮಕ್ಕೆ ತೆರಳಿ ಬಸ್ ಸಂಚಾರಕ್ಕೆ ಚಾಲನೆ ನೀಡಿದ್ರು.
ನಮ್ಮ ಯಂಗ್ಸ್ಟರ್ಸು, ನಮ್ಮ ಮಕ್ಕಳು, ಅದರಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ತಮ್ಮ ಹಕ್ಕುಗಳ ಬಗ್ಗೆ ವಾಯ್ಸ್ ರೇಸ್ ಮಾಡ್ತಾ ಇದ್ದಾರಲ್ಲ, ಸೊ ಅದು ಚೆನ್ನಾಗಿ ಅನಿಸ್ತಾ ಇದೆ. ಹೈಯರ್ ಎಜುಕೇಷನ್ ಅಂದರೆ ಸಿಕ್ಸ್ತಿಂದ ಟೆಂತ್ ತನಕ ಅವರು ನರಗನಹಳ್ಳಿಗೆ ಹೋಗಬೇಕಾಗಿದೆ. ಸೊ ಅದರಿಂದ ಬಸ್ಸಿನ ಒಂದು ಉದ್ಘಾಟನೆ ಮಾಡಿದ್ದೀವಿ.
ಟಿವಿ ನೈನ್ ವರದಿಯಿಂದ ನಮ್ಮ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಆಗಿದ್ದಕ್ಕೆ ಗುಡ್ಡದಹಟ್ಟಿ ಗ್ರಾಮಸ್ಥರು ಸಂಭ್ರಮಿಸಿದ್ದು ಧನ್ಯವಾದ ಅರ್ಪಿಸಿದ್ದಾರೆ. Bureau report, T V nine.